ಇತ್ತೀಚಿನ ದಿನಗಳಲ್ಲಿ ಮಾನವ ತನ್ನ ಸ್ವಾರ್ಥಕ್ಕಾಗಿ ಅಹಂ ವ್ಯಕ್ತಿತ್ವವನ್ನು ರೂಢಿಸಿಕೊಂಡು ಮಾನವೀಯ ಮೌಲ್ಯಗಳನ್ನು ಮರೆತಿದ್ದಾನೆ. ಅಂಥವರ ಮಧ್ಯೆ ನಿರಂತರವಾಗಿ ಶಿಕ್ಷಣ, ವಿವಾಹ ಹಾಗೂ ದಿನನಿತ್ಯ ಅನ್ನದಾಸೋಹ ಮಾಡುತ್ತಿರುವ ಅಪರೂಪದ ವ್ಯಕ್ತಿ ಮುಬಾರಕ್ ಹೋಟೆಲ್ನ ಮಾಲೀಕ ಅಫ್ಸರ್ ಪಾಷಾ ಅವರ ಸೇವೆ ಯುವ ಸಮುದಾಯಕ್ಕೆ ಸ್ಫೂರ್ತಿಯ ಚಿಲುಮೆಯಾಗಿದೆ ಎಂದು ಕನ್ನಡ ಸಂಘದ ಅಧ್ಯಕ್ಷ ಡಾಕ್ಟರ್ ಎಂ ಸುಬ್ರಮಣಿ ಅಭಿಪ್ರಾಯಪಟ್ಟರು. ಪಟ್ಟಣದ ಕೋಲಾರ ಮುಖ್ಯರಸ್ತೆಯಲ್ಲಿ ಇರುವ ಅಫ್ಸರ್ ಅವರು ಸ್ಥಾಪಿಸಿರುವಂತಹ ಪ್ರೀತಿಯ ಊಟ ನಿತ್ಯ ದಾಸೋಹ ಕೇಂದ್ರದಲ್ಲಿ ಹನ್ನೊಂದನೇ ವರ್ಷಾಚರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಅಫ್ಸರ್ ಅವರನ್ನ ಒಂದು ಧರ್ಮದ ದೃಷ್ಟಿಕೋನದಿಂದ ನೋಡುವುದು ತಪ್ಪಾಗುತ್ತೆ. ಎಲ್ಲಾ ಜಾತಿ, ಧರ್ಮ, ಮತ, ಪಂಗಡಗಳ ಎಲ್ಲೆಯನ್ನ ಮೀರಿ ಮಾನವತಾ ಧರ್ಮದ ಪ್ರತಿಬಿಂಬವಾಗಿ ನಿರಂತರವಾಗಿ ಹನ್ನೊಂದು ವರ್ಷಗಳಿಂದ ಹಸಿದವರಿಗೆ ಆಹಾರ ನೀಡುವ, ಅನಾಥರಿಗೆ ಕಂಬಳಿಯನ್ನು ನೀಡುವಂತಹ ಕಾರ್ಯಕ್ರಮವನ್ನ ಮಾಡಿಕೊಂಡು ಬಂದಿದ್ದಾರೆ. ಅಫ್ಸರ್ ಅವರು ಕೇವಲ ಅನ್ನದಾಸೋಹ ಮಾಡುವುದರ ಜೊತೆಗೆ ಬಹುತೇಕ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳಿಗೆ ಮತ್ತು ಬೀದಿ ಬದಿಯಲ್ಲಿ ಮಲಗುವ ಅನಾಥರಿಗೆ ಆಸರೆಯಾಗಿ ನಿಂತು ದಾನ ಧರ್ಮಗಳನ್ನ ತನ್ನ ಕರ್ತವ್ಯ ಅಂತ ಪರಿಭಾವಿಸಿರುವ ಆದರ್ಶ ಪುರುಷ ಅಂತ ಗುಣಗಾನ ಮಾಡಿದ್ರು. ಬಳಿಕ ಸಮಾಜ ಸೇವಕ ಅಫ್ಸರ್ ಪಾಷನವರು ಮಾತನಾಡಿ, ನಾವು ಮಾಡುವ ದಾನ ಧರ್ಮಗಳು ತೋರ್ಪಡಿಕೆಯಾಗಬಾರದು, ಪ್ರತಿಯೊಬ್ಬ ವ್ಯಕ್ತಿಯ ಪರಮಾಧ್ಯ ಕರ್ತವ್ಯವಾಗಬೇಕು. ಮಾನವ ಹಣ ಮತ್ತು ಶ್ರೀಮಂತಿಕೆಯನ್ನ ಸಂಪಾದಿಸಿದ್ರೆ ಪ್ರಯೋಜನವಿಲ್ಲ. ಜನರ ಪ್ರೀತಿ, ವಿಶ್ವಾಸ ಮತ್ತು ಆಶೀರ್ವಾದ ಗಳಿಸುವುದೇ ಸಾರ್ಥಕ ಬದುಕಿನ ಜೀವನ. ರಾಜ್ಯ ಮಟ್ಟದಲ್ಲಿ ಟಿವಿ ನೈನ್ ಸುದ್ದಿ ವಾಹಿನಿಯಲ್ಲಿ ಪ್ರಸಾರವಾದ ಒಂಬತ್ತು ನಕ್ಷತ್ರಗಳು ಎಂಬ ಕಾರ್ಯಕ್ರಮದಲ್ಲಿ ಸಾಧಕರ ಸ್ಥಾನದಲ್ಲಿ ಗುರುತಿಸಿ ಗೌರವಿಸಲಾಯಿತು ಮತ್ತು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದಂಥ ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಗೌರವಿಸಲಾಯಿತು. ಅವರು ಕೊಟ್ಟಂತಹ ಗೌರವ ಮತ್ತು ಪುರಸ್ಕಾರ ನನ್ನಲ್ಲಿ ಮತ್ತಷ್ಟು ಸಾಮಾಜಿಕ ಜವಾಬ್ದಾರಿಯನ್ನ ಬಡಿದೆಬ್ಬಿಸಿದ್ದು, ಅದರ ಪ್ರತಿಫಲವೇ ಇಂದು ನಿತ್ಯ ದಾಸೋಹದ ಹನ್ನೊಂದನೇ ವರ್ಷದ ಸಂಭ್ರಮಾಚರಣೆ ಅಂತ ಹೇಳಿದ್ರು. ನಮ್ಮ ತಂದೆಯವರು ಎಂದೂ ಪ್ರಚಾರ ಮತ್ತು ಪ್ರಶಸ್ತಿಗಳ ಗೋಜಿಗೆ ಹೋದವರಲ್ಲ, ಆದರೆ ಅವರ ಸೇವೆಯನ್ನ ಕಂಡು ಹಲವು ಪ್ರಶಸ್ತಿಗಳು ಅರಸಿ ಬಂದಿವೆ. ಮುಂದೆಯೂ ಸಹ ತಂದೆಯವರ ಹಾದಿಯಲ್ಲಿ ಸಮಾಜ ಸೇವೆ ಮುನ್ನಡೆಸುತ್ತೇವೆ ಅಂತ ತಿಳಿಸಿದ್ರು. ವರದಿ ಸೈಫುಲ್ಲಾ, AB News, ಬಂಗಾರಪೇಟೆ.
ಒಂದು ಎಪ್ಪತ್ತು ಜನ ತಂಡ ಕಲ್ಕತ್ತಾ ಅವರು, ಬಿಹಾರವರು, ಯು ಪಿ ಅವರೆಲ್ಲ ಜೊತೆ.
ಹನ್ನೆರಡನೇ ವರ್ಷದಿಂದ ಇದ್ದೀರಿ. ನಾವು ಹನ್ನೊಂದನೇ ಬಂದೀವಿ, ನೀವು ಹನ್ನೆರಡು ವರ್ಷದಿಂದ ಇದ್ದೀರ.
ಹನ್ನೆರಡು.
ಅದು ನಿಮ್ಮದು ಸಣ್ಣ ಕೆಲಸನಾ ಹೇಳಿ? ಇವಾಗ ನೀವು ನನ್ನಂತ ಎಷ್ಟೋ ಜನಕ್ಕೆ ಸನ್ಮಾನ ಮಾಡಿ ಮನೆಯಲ್ಲಿ ಯಾರ್ಯಾರು ಏನೇನು ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಯಾರೇ ಯಾರೋ ಸುಮ್ಮನೆ ಇರೋದು ಸನ್ಮಾನ ಅನ್ನೋದಂದ್ರೆ ಅವ್ರಿಗೆ ಒಂದು ಅವರು ಜವಾಬ್ದಾರಿಗಳು ಜಾಸ್ತಿ ಆಗ್ತೈತೆ. ಅವ್ರಿಗೆ ಒಂದು ಏನೋ ನಾವು ಮಾಡಬೇಕು ಅಂತಂದರೆ ನಿಮ್ಮದು ದೊಡ್ಡ ಕೆಲಸ ಸರ್. ಬಂಗಾರಪೇಟೆಗೆ ನಿಮ್ಮದು ನಿಮ್ಮದು ಕೊಡುಗೆ ಜಾಸ್ತಿ.
ನಮ್ ನಮ್ಮದು ಸಾಸಿವೆ ಕಾಳಷ್ಟು, ನಿಮ್ಮದು ಸಾಗರದಷ್ಟು ಏನೋ ಮುಂದುವರಿಯಲಿ ಏನೋ.
ಇಲ್ಲ ಇಲ್ಲ, ಅದು ಅದು ಎಲ್ಲ.
ಆಮೇಲೆ ಇನ್ನೊಂದು ವಿಶೇಷ ಅಂತಂದರೆ ಈ ಹತ್ರ ಮೊಬೈಲೇ ಇಲ್ಲ, ಇದುವರೆಗೂ ಮೊಬೈಲೇ ಇಲ್ಲ. ನೀವು ಯಾವುದೋ ಒಂದು ಅಪ್ಪಿತಪ್ಪಿ ಏನಾದ್ರು ಮಾತಾಡೋದಿದ್ರೆ ಲ್ಯಾಂಡ್ಲೈನ್ ಇರುತ್ತೆ, ಅದು ಯಾವಾಗ ಕೆಟ್ಟೋಗೋದು ಗೊತ್ತಿಲ್ಲ. ಇದು ಹುಡ್ಕೋದ ಭಾಳ ದೊಡ್ಡ ಕೆಲಸ ನಮಗೆ.
ಆಮೇಲೆ ಕೆಟ್ಟು ಹೋದ್ರ ಮೇಲೆ ಮಾಡಿ ಹುಡುಗರು ತಗೊಂಡು ಒಂದು ಮೊಬೈಲ್ ಮಡಗಿದ್ರು.
ಇರುವುದು ಕೊಡುವುದರಲ್ಲಿ ಪಡೆಯುವುದರಲ್ಲ ಅಂತ. Happiness lies in giving, not in take ಅಂತ. ಆ ರೀತಿ ನಮ್ಮ ಬಂಗಾರಪೇಟೆಗೆ ಇದು ಒಂದು ಕಳಶಪ್ರಾಯ. ಜಾತಿ, ಮತ, ಧರ್ಮ ಮತ್ತು ಎಲ್ಲವನ್ನ ಬದಿಗೊತ್ತಿ ಮಾನವೀಯತೆ, ಮನುಷ್ಯತ್ವ, ಸಮಾಜ ಸೇವೆ ಇದಕ್ಕೆ ಒಂದು ನಿದರ್ಶನ. ಇದ್ರ ಬಗ್ಗೆ ಹೇಳಬೇಕು ಅಂದ್ರೆ ಭಾಳಷ್ಟಿದೆ. ಹೇಳ್ಕೊಂಡೋದ್ರೆ ದಿನ ಪೂರ್ತಿ ಆಗತ್ತೆ. ಎಡಗೈಲಿ ಕೊಡೋದು ಬಲಗೈಲಿ ಗೊತ್ತಾಗಬಾರ್ದು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿರ್ತಕ್ಕಂಥ ಉತ್ತಮವಾದಂಥ ಎಕ್ಸಾಂಪಲ್ಲು ನಮ್ಮ ಒಬ್ಬ ಅಪ್ಸರ್ ಹೋಟ್ಲ ಅಪ್ಸರ್ ಅವರು. ಅವ್ರಿಗೆ ಅಪ್ಸರ್ ಅಂತ ನಡೆಯುತ್ತೆ, ಮುಬಾರಕ್ ಹೋಟ್ಲ್ ಮಾಲೀಕರು ಅಂತ ಹೇಳ್ತಾರೆ, ಸಮಾಜ ಸೇವಕರು ಅಂತ ಹೇಳ್ತಾರೆ, ಯಾವಾಗಲೂ ನಗ್ತಾ ಇರ್ತಾರೆ, ಅವ್ರು ಕೋಪ ಮಾಡ್ಕೊಂಡಿದ್ದೆ ನೋಡಿಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥ ಒಬ್ಬ ಶ್ರೇಷ್ಠ ಸಮಾಜಮುಖಿ ವ್ಯಕ್ತಿ ನಮಗೆ ಸಿಕ್ಕಿರ್ತಕ್ಕಂಥದ್ದು ಬಂಗಾರಪೇಟೆ ಜನತೆ ಭಾಳ ಖುಷಿ ಪಡಬೇಕು. ನಾವೇನಾದ್ರು ಒಂದು ಹತ್ತು ಜನ ಇಪ್ಪತ್ತು ಜನಕ್ಕೆ ಏನಾದ್ರು ಕೊಡಿಸ್ಬಿಟ್ರೆ ದೊಡ್ಡದು ಅನ್ಕೊಂಡ್ಬಿಡ್ತೀವಿ. ಪ್ರತಿದಿನ ಇನ್ನೂರಿಂದ ಮುನ್ನೂರು ಜನ ಒಳ್ಳೆ ಶುಚಿ ರುಚಿಯಾಗಿರ್ತಕ್ಕಂಥ ಆಹಾರವನ್ನು ಹನ್ನೊಂದು ವರ್ಷಗಳ ಕಾಲ ನಿರಂತರವಾಗಿ ಕೊಡೋದು ಅಂದರೆ ಅದು ಬಿಯಾಂಡ್ ಇಮ್ಯಾಜಿನೇಷನ್, ಊಹೆಗೂ ನಿಲುಕದಂಥ ವಿಚಾರ. ಸೊ ಈ ರೀತಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಬಂಗಾರಪೇಟೆಯಲ್ಲಿ ಸಮಾಜಮುಖಿ ಕೆಲಸ, ಅದು ಕ್ರೀಡೆ ಆಗಿರ್ಬೋದು, ವಿದ್ಯಾಭ್ಯಾಸ ಆಗಿರ್ಬೋದು.